ನಮಸ್ಕಾರ ಬಂಧುಗಳೇ, ನಾನು Kusuma Suresh. ಕವಿತೆಯೊಂದನ್ನು ಓದ್ತಾ ಇದ್ದೆ. ಇದು ದಿವಂಗತ ಕೆ ಎಸ್ ನರಸಿಂಹಸ್ವಾಮಿಯವರ ಕವಿತೆ. ಅವರ ಮೈಸೂರು ಮಲ್ಲಿಗೆ ಕವನ ಸಂಕಲನದಲ್ಲಿ ಈ ಕವಿತೆ ಮೂಡಿಬಂದಿದೆ. ಈ ಕವಿತೆಯಲ್ಲಿ ಕವಿಗಳ ಕಲೆ ಮತ್ತು ಕಲೆಗಾರನ ಕುರಿತಾದಂಥ ವಿಚಾರಧಾರೆ ಬಿಂಬಿತವಾಗಿದೆ. ಈ ಕವಿತೆಯ ಶೀರ್ಷಿಕೆ ಕಲೆ. ಚಿತ್ರಗಾರನಿಗೆ ಮಕ್ಕಳಿಲ್ಲ, ಮನೆಯ ತುಂಬ ಪುಟ್ಟ ಪುಟ್ಟ ಮಕ್ಕಳ ಚಿತ್ರಗಳು. ಚಿತ್ರಗಾರನಿಗೆ ಮಕ್ಕಳಿಲ್ಲ, ಮನೆಯ ತುಂಬ ಪುಟ್ಟ ಪುಟ್ಟ ಮಕ್ಕಳ ಚಿತ್ರಗಳು. ಕವಿಗೆ ಹೆಂಡತಿ ಇಲ್ಲ, ಅವನು ಬರೆಯುವುದೆಲ್ಲ ರತಿಗೀತ ಪ್ರೇಮಗೀತಗಳು. ಕವಿಗೆ ಹೆಂಡತಿ ಇಲ್ಲ, ಅವನು ಬರೆಯುವುದೆಲ್ಲ ರತಿಗೀತ ಪ್ರೇಮಗೀತಗಳು. ಗಾಯಕನ ಕಾಡುವುದು ಹುಟ್ಟು ಬಡತನ, ತುಟಿಯ ಮೇಲೆ ಭಾಗ್ಯನಿಧಿ ನಾರಾಯಣನ ನಾಮನವರತ್ನಮಾಲೆ. ಗಾಯಕನ ಕಾಡುವುದು ಹುಟ್ಟು ಬಡತನ, ತುಟಿಯ ಮೇಲೆ ಭಾಗ್ಯನಿಧಿ ನಾರಾಯಣನ ನಾಮನವರತ್ನಮಾಲೆ. ವಿಮರ್ಶಕನ ಹೃದಯ ಆದರ್ಶ ಚಿತ್ರಗಳ, ಸರಸ ಕವಿತೆಗಳ, ಮಧುರ ಧ್ವನಿಯ ಸುಂದರ ಸುಖೋದ್ಯಾನ. ವಿಮರ್ಶಕನ ಹೃದಯ ಆದರ್ಶ ಚಿತ್ರಗಳ, ಸರಸ ಕವಿತೆಗಳ, ಮಧುರ ಧ್ವನಿಯ ಸುಂದರ ಸುಖೋದ್ಯಾನ. ಹೂವಲ್ಲ ದುಂಬಿಯವನು, ನೊಂದವರು ಬೆಂದವರು ಗೆಲ್ಲದವರಿಲ್ಲದವರೆಲ್ಲ ಕಲೆಗಾರರಾಗಿಹರಿಲ್ಲಿ ಕರ್ಮಭೂಮಿಯಲಿ. ಹೂವಲ್ಲ ದುಂಬಿಯವನು, ನೊಂದವರು ಬೆಂದವರು ಗೆಲ್ಲದವರಿಲ್ಲದವರೆಲ್ಲ ಕಲೆಗಾರರಾಗಿಹರಿಲ್ಲಿ ಕರ್ಮಭೂಮಿಯಲಿ. ಕಲೆ ಇವರ ಕೈಬಿಟ್ಟ ನೂರಾರು ಭಾಗ್ಯಗಳ ನೂರರೊಳಗೊಂದು ಬೆಲೆ. ಕಲೆ ಇವರ ಕೈಬಿಟ್ಟ ನೂರಾರು ಭಾಗ್ಯಗಳ ನೂರರೊಳಗೊಂದು ಬೆಲೆ. ಈ ನೀತಿ ನಿನಗೊಬ್ಬನಿಗೇ ಪ್ರೀತಿ ಚನ್ನರಸ ಕಮಲೆಯ ರಸ. ಈ ನೀತಿ ನಿನಗೊಬ್ಬನಿಗೆ ಪ್ರೀತಿ ಚನ್ನರಸ ಕಮಲೆಯ ರಸ. ಧನ್ಯವಾದಗಳು ಬಂಧುಗಳೇ.